ಆರು ಸಾವಿರ. ಎಷ್ಟು ಕಾಯಿಗೆ?
ಅದೇ ಅರವತ್ತು ಕಾಯಿ.
ಅರವತ್ತು ಕಾಯಿಗೆ. ಅರವತ್ತು ಕಾಯಿಗೆ ಆರು ಸಾವಿರ. ಆಂಧ್ರ ಅಲ್ವಾ? ಆಂಧ್ರ ಆಂಧ್ರ ಹ್ಞೂ ಶುರು ಆಗುತ್ತೆ ಮಾರ್ಕೆಟು ಅಲ್ವಾ? ಇನ್ನು ಮುಂದೆ ಶುರು ಆಗುತ್ತೆ. ಹಾಂ ಹ್ಞೂ ಎಲ್ಲರಿಗೂ ನಮಸ್ಕಾರ. ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ. ನಾನಿವತ್ತು ಚೋಳೂರಿಗೆ ಬಂದಿದ್ದೀನಿ. ಪ್ರತಿ ಗುರುವಾರ ಇಲ್ಲಿ ಹಲಸು ಮಾರ್ಕೆಟ್ ನಡೆಯುತ್ತೆ. ಎರಡು ಸಾವಿರದ ಇಪ್ಪತ್ತೈದರ ಮಾರ್ಕೆಟು ಶುರುವಾಗಿದೆ. ಎರಡು ದಿನ ಮಾರ್ಕೆಟ್ ನಡೆಯುತ್ತೆ. ಈಗ ಕಾಯಿ ಬರ್ತಾ ಇದ್ದಾವೆ. ಅಷ್ಟು ಜೋರಾಗಿ ಬರ್ತಾ ಇಲ್ಲ, ಸ್ವಲ್ಪ ಸ್ವಲ್ಪ ಬರ್ತಾ ಇದೆ. ಸ್ನೇಹಿತರೆ, ಚೋಳೂರು ಅಂದರೆ tumakuru taluk ಬರುತ್ತೆ, ತುಮಕೂರು ಜಿಲ್ಲೆ gubbi taluk ಬರುತ್ತೆ. ತುಮಕೂರಿನ ಹಲಸು ಈಗಾಗಲೇ ಜನಪ್ರಿಯವಾಗಿದೆ. ಕರ್ನಾಟಕದ ನಾನಾ ಮೂಲೆಗಳಿಗೆ ತುಮಕೂರಿನ ಹಲಸು ಹೋಗಿದೆ. ಕೆಂಪು ತೊಳೆಯ ರಸಸ್ ರಸಸ್ವಾದ ಮತ್ತು ಅದರ ಸ್ವಾದಿಷ್ಟಕ್ಕೆ ಜನ ಮಾರು ಹೋಗಿದ್ದಾರೆ ಮತ್ತು ರಾಷ್ಟ್ರದ ಗಮನ ಕೂಡ ಸೆಳೆದಿದೆ. ತುಮಕೂರು siddu halasu ಮತ್ತು Shankar halasu ಜನಪ್ರಿಯವಾಗಿವೆ. ಇಲ್ಲಿ ಚೇಳೂರು ಹಲಸು ಮಾರ್ಕೆಟ್ ಇದೆ. ಸುಮಾರು ಸುಮಾರು ವರ್ಷಗಳ ಈ ಹಳೆಯ ಮಾರ್ಕೆಟ್ ಇದು. ಇಲ್ಲಿ ಸಗಟು ದರದಲ್ಲಿ ಹಲಸಿನ ವ್ಯಾಪಾರ ನಡೆಯುತ್ತೆ. ಕರ್ನಾಟಕದ ನಾನಾ ಮೂಲೆಗಳಿಂದ ಇಲ್ಲಿಗೆ ಬರ್ತಾರೆ ಮತ್ತು ಹೊರ ರಾಜ್ಯದವರು ಕೂಡ ಇಲ್ಲಿಗೆ ಬರ್ತಾರೆ. ಒಂದು ಎರಡು ಮೂರು ವಾರದಿಂದ ಆರಂಭ ಆಗಿದೆ ಎರಡು ಸಾವಿರದ ಇಪ್ಪತ್ತೈದು. ಶಿವರಾತ್ರಿ ಮತ್ತು ಯುಗಾದಿ ಹಬ್ಬದ ನಂತರ ಸಂತೆ ಭರ್ಜರಿಯಾಗಿ ಸೇರುತ್ತೆ. ಹಲಸು ಮಾರುಕಟ್ಟೆ ಸಂತೆ. ಸ್ನೇಹಿತರೆ, ಎಲ್ಲರಿಗೂ ಇಂಡಿಯನ್ ಜಾಕ್ ಫ್ರೂಟಿಗೆ ಸ್ವಾಗತ. ನಾನು ಹೋದ ವರ್ಷ ಬಂದಿದ್ದೆ, ಈ ವರ್ಷನೂ ಕೂಡ ಬಂದಿದ್ದೀನಿ. ಸ್ವಲ್ಪ ಬೇಗನೆ ಬಂದಿದ್ದೀನಿ, ಫೆಬ್ರವರಿಗೆ ಬಂದಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Indian jackfruit.
चार पार्टियां आए हैं।
ಹಾಂ, ಡಬಲ್ ಒನ್ ಡಬಲ್ ಫೈವ್ ನಮ್ಮದು ಲೋನ್ ನಂಬರ್ ಹೇಳ್ತಾ ಇರೋದು ನೀವು.
ಏನು ಆರಾಮ? ಏ, ಹೋದ ವರ್ಷ ಕಂಡಿದ್ದು
ಹೋದ ವರ್ಷ ಕಂಡಿದ್ದು, ಈ ವರ್ಷ ಬಂದಿದ್ದೀವಿ ನೋಡ್ರಿ.
ನೋಡಿ. ನಾನು ಬಂದಿದ್ದೆ ಹೋದ ಹದಿನೈದು ದಿನ ಹಿಂಭಾಗ.
ಹಾಂ,
ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ
ಇನ್ನ ಕೇಳಿಲ್ಲ.
ಹೇಳಿ? ನಿಮ್ಮ ಬೆಲೆ ಎಷ್ಟು?
ನಾವೊಂದು ಏಳು ಸಾವಿರ ಹೇಳ್ತೀವಿ.
ಏಳು ಸಾವಿರನಾ? ಎಷ್ಟು ಕಾಯಿಗೆ?
ಐವತ್ತೈದು ಕಾಯ್ತು.
ಹಾಂ, ಐವತ್ತೈದು ಕಾಯಿಗೆ. ಓ, ಐವತ್ತೈದು ಕಾಯಿ ಏಳು ಸಾವಿರ. ಹ್ಞೂ, ಏನ ಹಾಂ, ಹಳದಿ ಹಳದಿನಾ?
ಹಾಂ, ಇನ್ನು ಸ್ಟಾರ್ಟಿಂಗ್ ಅಲ್ವಾ? ಹಾಂ, ಎಲ್ಲ ಕಲರು.
ಹ್ಞೂ, ಹೋದ ವರ್ಷ ಒಂದು ವಿಡಿಯೋ ಹಾಕಿದ್ದು ನಿಮ್ಮದು ಅಲ್ವಾ?
ಹಾಂ, ಒಂದು ಒಂದು ವಿಡಿಯೋ ಹಾಕಿದ್ರಿ, ಒಂದು ವಿಡಿಯೋ ಹಾಕಿದ್ರಿ. ಅದು ಸುಮಾರು ಜನ ಫೋನ್ ಮಾಡಿಬಿಟ್ರು ನನಗೆ.
ನೋಡಿರಿ ಇಂಡಿಯನ್.
ಅದು ನೀವು ಇದ್ರಲ್ಲಿ ಹಾಕಿದ್ರಲ್ಲ, ಯಾವುದ್ರಲ್ಲಿ, ಯೂಟ್ಯೂಬಲ್ಲಿ ಹಾಕಿದ್ರಲ್ಲ, ಸುಮಾರು ಜನ ಸೊಸಿ ಬೇಕು ಅಂತ ಒಂದು ನಾಲ್ಕು ಸೊಸಿನೂ ಕಳಿಸಿದ್ದೆ, ನಾಲ್ಕು ಸೊಸಿನೂ ಕಳಿಸಿದ್ದೆ ಬಿಜಾಪುರಕ್ಕೆ.
ಹೌದಲ್ಲ, ಹಾಂ, ಯೂಟ್ಯೂಬಲ್ಲಿ ಹಾಕಿದೆ. ಹಾಂ, ಹೌದಾ? ಹೌದಾ?
ಆ ಸೊಸಿ ಕಳಿಸ್ತಾರೋ ತಿರ್ಗಾ ಅಷ್ಟು ನನ್ನೇ ಯಾರೋ ಫೋನ್ ಮಾಡಿದರು, ಹಾಂ ಅಣ್ಣ ನಮ್ಗೊಂದೆರಡು ಸೊಸಿ ಕಳ್ಸೋಣ ಅಂತೇಳಿ.
ಹೌದಾ? ಹಾಂ ಹಾಂ, ಹೌದಾ?
ಆಮೇಲೆ ಯಾರು ಹಿಂದಿಯವ್ರು ಎರಡು ಇಬ್ಬರು ಫೋನ್ ಮಾಡಿದ್ರು, ನಮಗೆ ಮಾತಾಡೋಕೆ ಬರಲಿಲ್ಲ ಹಿಂದಿನ.
ಹೌದಾ? ಮಾಡಿ ಮಾಡಿ, ಇರಲಿ ಇರಲಿ. ಹಾಂ ಹಾಂ, ಬಿಡಿ.
ಆಮೇಲೆ ಸುಮ್ಮನಾಗ್ಬಿಟ್ಟೆ ಅವ್ರಿಗೆ.
ಹೆಂಗೆ ಫೋನ್ ನಂಬರ್ ಸ್ವಲ್ಪ ಇದಾಯ್ತಾ?
ಸೊ ಫೋನ್ ನಂಬರ್ ಲಿಂಕ್ ಆಗೈತೆ ನೋಡ್ರಿ, ಅದು ಸುಮಾರು ಜನಕ್ಕೆ ಪರಿಚಯ ಆಯ್ತಲ್ಲ.
ಅಲ್ವಾ? ಕೊಡಿ, ನಿಮ್ಮ ಫೋನ್ ನಂಬರ್ ಕೊಡಿ.
Seven zero double two one double two three double zero.
Seven zero double two one double two three double zero.
ಹಾಂ, ರಾಜು ಅಂತೇಳಿ ನೋಡಿ.
ನಿಮ್ಮ ಹೆಸರು? ರಾಜು ಅಂತಲ್ಲ.
ಈ ವರ್ಷಕ್ಕೆ ಇದು ಫಸ್ಟ್ ತಗೊಂಬರ್ತಾರದು ಇಪ್ಪತ್ತೈದಕ್ಕೆ.
ಚೋ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಫಸ್ಟು ಮುಗ್ದೋಯ್ತಲ್ಲ.
ಹೋದ ವರ್ಷಕ್ಕೆ ಮುಗ್ದೋಗಿತ್ತು.